Hello friends, welcome to SmileTalk Paramedical channel. ಈ ವಿಡಿಯೋದಲ್ಲಿ ಈ ಎನ್ ಎಚ್ ಎಮ್ ಅಡಿಯಲ್ಲಿ ಭಾಳಷ್ಟು ಹುದ್ದೆಗಳನ್ನು ಕರೀತಾರೆ. ನರ್ಸಿಂಗು, ಪ್ಯಾರಾಮೆಡಿಕಲ್ದಲ್ಲಿ D M L T, D H I, ಆಪ್ತಲ್ಮಾಲಜಿಗಳನ್ನು ಕರೀತಾರೆ. ಈ ಒಂದು ಎಕ್ಸ್ರೇ ಎಕ್ಸ್ರೇನು ಕೂಡ ತುಂಬ ಕಡಿಮೆ ಕರೆಯುವಂಥದ್ದು. ಆದರೆ ಬಾ ಪ್ಯೂರ್ಲಿ ಡಿ ಒ ಟಿ ಎಟ್ಟಿದವರಿಗೆ, ಅಂದರೆ operation operation theatre technicians course ಮಾಡಿದವರಿಗೆ ಡಿ ಎನ್ ಎಚ್ ಎಮ್ ಅಡಿಯಲ್ಲಿ ಖರೀದಿ ಇಲ್ಲ. ಇದಕ್ಕೆ ನೀವು ಭಾಳ ಸಲ ನಾನು ಕ್ವಶನ್ ಕೇಳಿದಿರಿ, ಯಾಕೆ ಕರೀದಿಲ್ಲ ಅನ್ನೋದು ಕೂಡ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋ ಪೂರ್ತಿ ಕೇಳಿ ನೋಡಿ. ಜೊತೆಗೆ ಚಾನಲ್ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಏನಾಗಿದೆ ಅಂತಂದರೆ, ಈ ನಾನೀಗ ಅರೌಂಡ್ ಹತ್ತು ವರ್ಷ ಆಯ್ತು ಈ ಫೀಲ್ಡಲ್ಲಿ ಬಂದು. ಹತ್ತು ವರ್ಷದಿಂದ ಈವರೆಗೂ ಕೂಡ ಕರ್ನಾಟಕ ಸ್ಟೇಟ್ ವತಿಯಿಂದ ಗೌರ್ಮೆಂಟ್ ಜಾಬ್ ಆಗಲಿ ಮತ್ತು ಎನ್ ಎಚ್ ಎಮ್ ಆಗಲಿ ನಾನು ಕರೆದಿರೋದು ನೋಡಿಲ್ಲ. ಬೆಂಗಳೂರು ಸೈಡಲ್ಲಿ ನಮ್ಮ ಇದರಲ್ಲಿ, ಅದು ಎಲ್ಲಪ್ಪ ಮುನ್ಸಿಪಲ್ ಕಾರ್ಪೊರೇಷನ್ ಅಂಡ್ರಲ್ಲಿ ಕರೆದಿರೋದು ನೋಡಿದೆನು ಬಿಟ್ಟರೆ, ಮತ್ತು ಎನ್ ಎಚ್ ಎಮ್ಮಲ್ಲಿ ಕೂಡ ಯಾವುದೇ ಥರದಂತಹ ಓ ಟಿ ಟೆಕ್ನಿಷಿಯನ್ ಹುದ್ದೆಗಳನ್ನು ಕರೆದಿರೋದು ನಾನಂತೂ ನೋಡಿಲ್ಲ. ನಾವು ವಿಡಿಯೋ ಕೂಡ ಮಾಡಿ ಹಾಕಿಲ್ಲ. ಇದಕ್ಕೆ ನಾನು ಮಾಹಿತಿಯನ್ನು ಕೇಳಿದಾಗ ಏನಂತ ಅಂತಂದರೆ, ಡಿ ಈ ಓ ಟಿ ಟೆಕ್ನಿಷಿಯನ್ ಕೋರ್ಸ್ಗಳಿಗೆ ಯಾವುದೇ ಥರದಂಥ ಗೈಡ್ಲೈನ್ಸ್ ಇಲ್ಲ ಅಂತ ಹೇಳ್ತಾರೆ ಅವರು. ಸೊ ಗೈಡ್ಲೈನ್ಸ್ ಇಲ್ಲ ಅಥವಾ ಗೌರ್ಮೆಂಟ್ ಜಾಬ್ ಯಾಕಿಲ್ಲ ಅಂತಂದರೆ, ಅದು ಕೇಸಲ್ಲಿದೆ, ಹೈಕೋರ್ಟಲ್ಲಿದೆ, ಕೇಸ್ ನಡೀತಾ ಇದೆ. ಸೊ ಈ ರೀತಿಯಾಗಿ ಆ, ನನಗೆ ಅರ್ಧಂಬರ್ಧ ಮಾಹಿತಿಯನ್ನು ಕೊಟ್ಟಿರುವಂಥದ್ದು ಇಲಾಖೆ ವತಿಯಿಂದ. ಆಮೇಲೆ ಇಲ್ಲಿ ಏನಂತಂದ್ರೆ, ಇಲ್ಲಿ ಎಸ್ ಎಸ್ ಎಲ್ ಸಿ ಮೇಲೆ ಆದವರಿಗೆ ಸ್ಟೇಟ್ ಗೌರ್ಮೆಂಟ್ ಜಾಬ್ ಅಂತೂ ಇಲ್ಲವೇ ಇಲ್ಲ. ಫಸ್ಟ್ ಆಫ್ ಆಲ್ ಓನ್ಲಿ ಯಾರಿಗಂತಂದರೆ, ಈಗ ಪಿ ಯು ಸಿ ಸೈನ್ಸ್ ಮೇಲೆ ಯಾರಾದರೂ ಓ ಟಿ ಟೆಕ್ನಿಷಿಯನ್ ಕೋರ್ಸ್ ಮಾಡಿದವರಿಗೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಇದಾವೆ. ಏಮ್ಸ್ ಒಳಗಡೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗಳನ್ನು ನಾನು ನೋಡಿದ್ದೀನಿ. ಆಮೇಲೆ ರೈಲ್ವೆ ಡಿಪಾರ್ಟ್ಮೆಂಟ್ಗಳಲ್ಲಿ ಕೂಡ ಜಾಬ್ಗಳನ್ನು ನೋಡಿದ್ದೀನಿ. ಆದರೆ ಸ್ಟೇಟ್ ಗೌರ್ಮೆಂಟ್ ವತಿಯಿಂದ ಇನ್ನೂವರೆಗೆ ಕೂಡ ಓ ಟಿ ಟೆಕ್ನಿಷಿಯನ್ಗಳಿಗೆ ಗೌರ್ಮೆಂಟ್ ಜಾಬ್ಗಳನ್ನು ಕೊಟ್ಟಿದ್ದ ನೋಡಿಲ್ಲ. ಅದಕ್ಕೆ ಸಮ್ ಟೆಕ್ನಿಕಲ್ ತೊಡಕುಗಳನ್ನು ಅವರು ಹೇಳ್ತಾ ಇರುವಂಥದ್ದು. ಟೆಕ್ನಿಕಲ್ ತೊಡಕದ ಆವದ ಇದು ಅಂತ ಹೇಳ್ತಾ ಇರುವಂಥದ್ದು. ಫ್ಯೂಚರಲ್ಲಿ ಏನಾಗುತ್ತಂತ ಕೂಡ ಗೊತ್ತಿಲ್ಲ. ಫ್ಯೂಚರಲ್ಲಿ ಅವ್ರೇನು ಜಾಬ್ ಕೊಡ್ತಾರೋ ಆ, ಅಂತಹ ಏನಾದರೂ ಗೈಡ್ಲೈನ್ಸನ್ನು ಹೊರಬೀಳಿಸಿ ವಿದ್ಯಾರ್ಥಿಗಳ ಅನುಕೂಲವಾಗುವಂತೆ ಏನಾದ್ರು ಮಾಡ್ತಾರೋ ಅಂತ ಅನ್ನೋದನ್ನು ಕೂಡ ಇನ್ನೂ ಗ್ಯಾರಂಟಿ ಇಲ್ಲ. ಬಟ್ ಟೋಟಲಾಗಿ ಹೇಳೋದಾದರೆ, there is a no government job for S S L C D O T T students. S S L C ಮೇಲೆ D O T T student ಇದ್ದರೆ ಅವರುಗಳಿಗೆ ಸನ್ ಸ್ಟೇಟ್ ಗೌರ್ಮೆಂಟ್ ಜಾಬ್ ಅಂತೂ ಇಲ್ಲ.